Garuda Express, an international courier service.
ಈ ಡೇಟ್ಗಳಲ್ಲಿ ಹುಟ್ಟಿದ್ರೆ ಗವರ್ನಮೆಂಟ್ ಜಾಬ್ ಗ್ಯಾರಂಟಿ ಅಂತೆ. ಹೌದು, ಕೋಚಿಂಗ್ ಎಷ್ಟೇ ತಗೊಳ್ಳಿ, ಪರೀಕ್ಷೆಗಳು ಎಷ್ಟೇ ಬರೆಯಲಿ, ನೌಕರಿಗಳು ಬರದೆ ಬಹಳಷ್ಟು ಜನ ನಿರುದ್ಯೋಗಿಗಳು ವ್ಯಥೆಯನ್ನ ಅನುಭವಿಸುತ್ತಿದ್ದಾರೆಂದು ತಿಳಿಸುತ್ತಾರೆ ಜ್ಯೋತಿಷಿಗಳು. ಇಂಟರ್ವ್ಯೂನಲ್ಲಿ ಸೆಲೆಕ್ಟ್ ಆಗದೆ ಕೆಲವರು ಅಯ್ಯೋ ಎಕ್ಸಾಮೇ ಸರಿಯಾಗಿ ಬಿಡಿಸಿಲ್ಲವೆಂದು ಮತ್ತೆ ಕೆಲವರು ಬಾಧೆ ಅನುಭವಿಸುತ್ತಾರೆ ಎಂದು ಹೇಳುವುದುಂಟು. ಇದಕ್ಕೆ ಕಾರಣ ಅವರ ಡೆಸ್ಟಿನಿ number ಅಂತ ಹೇಳ್ತಾರೆ ಜ್ಯೋತಿಷ್ರು. ಅದೇ ರೀ ಕೊನೆಗೆ ಬರುವ ಸಂಖ್ಯೆಯೇ ಇದಕ್ಕೆ ಕಾರಣ. ಆ number ಸರಿ ಇಲ್ಲದ ಕಾರಣವೇ ಇವೆಲ್ಲದಕ್ಕೂ ಕಾರಣ ಎನ್ನುತ್ತಾರೆ ಸಂಖ್ಯಾಶಾಸ್ತ್ರ ನಿಪುಣರು. ಅವರ ಹೆಸರಿನ ಬಲ, ರಾಶಿಯ ಗ್ರಹ ಸ್ಥಿತಿಗಳು ಒಂದು ಕಡೆ ಆದ್ರೆ ಡೆಸ್ಟಿನಿ number ಇಲ್ಲದಿದ್ರೆ ಎಷ್ಟು ಬೆವರು ಸುರಿಸಿದ್ರು ನೌಕರಿ ಬರುವುದಂತೂ ಕನಸಿನ ಮಾತು ಎಂದು ತಿಳಿಸುತ್ತಿದ್ದಾರೆ ಈ ಸಂಖ್ಯಾಶಾಸ್ತ್ರ ತಜ್ಞರು. ಯಾರು ನೌಕರಿಗಾಗಿ ಕಾಯುತ್ತಿದ್ದಾರೆ ಅವರು ಹುಟ್ಟಿದ ಡೇಟ್ ನಲ್ಲಿಯ ಸಂಖ್ಯೆಗಳನ್ನ ಕೂಡಿಸಿದಾಗ ಬರುವ ಲಾಸ್ಟ್ number ಒಂದು, ಮೂರು, ನಾಲ್ಕು, ಎಂಟು number ಇದ್ರೆ ಗವರ್ನಮೆಂಟ್ ಜಾಬ್ ತಪ್ಪದೆ ಬರುತ್ತದೆ ಎನ್ನುತ್ತಿದ್ದಾರೆ ಸಂಖ್ಯಾಶಾಸ್ತ್ರ ತಜ್ಞರು. ಹಾಗೆಯೇ ಒಂದು, ಮೂರು, ಐದು ನಂಬರ್ಗಳು ಡೆಸ್ಟಿನಿಗಳಾಗಿ ಇರುವ ವ್ಯಕ್ತಿಗಳು ಹೆಚ್ಚು ಕಷ್ಟಪಡದೇ ಇದ್ರೂ ಸಹ ಈಸಿಯಾಗಿ ಗವರ್ನಮೆಂಟ್ ಜಾಬ್ ಅನ್ನ ಹೊಡೆದು ಸೆಟ್ಲ್ ಆಗ್ಬಿಡ್ತಾರಂತೆ. ಹೀಗೆಂದು ಭವಿಷ್ಯ ನುಡಿತಾ ಇದ್ದಾರೆ ಸಂಖ್ಯಾಶಾಸ್ತ್ರ ತಜ್ಞರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.